Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ಸಂಡೇ ಸ್ಪೆಷಲ್ ಅಂತಾನೆ ಅಂದ್ಕೊಳ್ಳಿ. ತುಂಬ ಈಸಿಯಾಗಿ ಮಾಡ್ಕೋಬಹುದಾದಂತಹ ಒಂದು ಫೇಸ್ ಪ್ಯಾಕ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಈಸಿ, ಮನೇಲಿ ಸಿಗುವಂತಹ ವಸ್ತುಗಳು, ಓಕೆನಾ? ನೀವು ಇದನ್ನ ಮಾಡ್ಕೊಂಡ್ಬಿಟ್ರೆ ಇನ್ಸ್ಟೆಂಟ್ ಆಗಿರುವಂತಹ ಗ್ಲೋ ನಿಮಗೆ ಸಿಗುತ್ತೆ. ತಕ್ಷಣಕ್ಕೆ ನಿಮಗೆ ಖಂಡಿತವಾಗಿ ನಿಮಗೆ ಗಮನಾರ್ಹವಾದ ಕಣ್ಣಿಗೆ ವಿಸಿಬಲಿ ಕಾಣುವಂತಹ ಗ್ಲೋ ಸಿಗುತ್ತೆ. ಬೇಕಾದ್ರೆ ಈಗಲೇ ನೀವು ಮಾಡ್ಕೊಂಡು ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಈ ವಿಡಿಯೋ ಕಂಪ್ಲೀಟಾಗಿ ನೋಡಿದ್ದಾದ್ಮೇಲೆ. ಇದರಿಂದ ಫೇಸ್ಗೆ ಬ್ರೈಟ್ನೆಸ್ ಅಷ್ಟೇ ಅಲ್ಲ, ಏಜಿಂಗ್ ಪ್ರಾಪರ್ಟಿ ಕೂಡ ದೂರ ಆಗುತ್ತೆ. ಅಂದರೆ ಏಜಿಂಗ್ ಸೈನ್ಸ್ ಕಾಣ್ತಾ ಇರುತ್ತೆ, ಅದು ಕೂಡ ದೂರ ಆಗುತ್ತೆ. ಮುಖ ಯೌವನ ಭರಿತವಾಗಿ ಆಗುತ್ತೆ. ಸೊ ತುಂಬಾನೇ ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದು. ಕಪ್ಪು ಕಲೆಗಳು ಏನೇ ಇದ್ರೂ ಕೂಡ, ಸುಕ್ಕು, ಲಾಫಿಂಗ್ ಲೈನ್ಸ್, ಕಣ್ಣಿನ ಮೇಲೆ, ಕಣ್ಣಿನ ಕೆಳಗೆ, ಕಣ್ಣಿನ ಸುತ್ತಮುತ್ತ ಇರುವಂತಹ ಒಂದು ಸುಕ್ಕು, ಬ್ಲ್ಯಾಕ್ನೆಸ್ ಎಲ್ಲ ಕೂಡ ದೂರ ಆಗುತ್ತೆ. ಸೊ ಬನ್ನಿ ಹಾಗಾದ್ರೆ ಅದು ಯಾವುದು ಈಸಿಯಾಗಿ ಮಾಡ್ಕೋಬಹುದು ಅಂತ ನೋಡ್ಕೊಂಬೋಣ. ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಈ ರೀತಿ ಮಾಗಿರುವಂತಹ ಜಸ್ಟ್ ಬ್ಲ್ಯಾಕ್ ಆಗಿರುವಂತಹ ಬಾಳೆಹಣ್ಣುಗಳು ಇದೆ. ನೋಡಿ ಯಾವ ರೀತಿ ಈ ರೀತಿ ಹಾಳಾಗಿರೋದೆಲ್ಲ ಬೇಡ, ಇದನ್ನ ತಕೊಂಡ್ಬಿಡೋಣ. ಬಟ್ ಇಷ್ಟು ಮಾಗಿರುವಂತಹ ಬಾಳೆಹಣ್ಣು ಇದನ್ನ ನಾವು ಸುಲ್ಕೊಂಡು ಈ ರೀತಿ ರೆಡಿ ಮಾಡ್ಕೊಂಡಿದ್ದೀವಿ. ನೋಡ್ತಾ ಇರ್ಬೋದು ಎಷ್ಟು ಮಾಗಿದೆ ಅಂತ. ನಮಗೆ ಈ ರೀತಿ ಫುಲ್ ಹಣ್ಣಾಗಿರುವಂತಹ ಬಾಳೆಹಣ್ಣು ಬೇಕು. ಓಕೆ, ಯಾವುದೇ ಬಾಳೆಹಣ್ಣು ಆಗಿರ್ಬೋದು, ರಸ ಬಾಳೆಹಣ್ಣು, ಚುಕ್ಕೆ ಬಾಳೆಹಣ್ಣು, ಪಚ್ಚ ಬಾಳೆಹಣ್ಣು, ಯಾವುದೇ ರೀತಿಯ ಬಾಳೆಹಣ್ಣಾದರೂ ಓಕೆ. ಬಟ್ ಈ ರೀತಿ ಮಾಗಿರಬೇಕು, ಚೆನ್ನಾಗಿ ಹಣ್ಣಾಗಿರಬೇಕು. ಇದನ್ನ ಈಗ ನೆಕ್ಸ್ಟ್ ನಾನು ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಓಕೆ, ಸ್ಮ್ಯಾಶರಲ್ಲಿ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಇದನ್ನ ಏನು ಮಾಡ್ಕೋಬಹುದು ಅಂತ ನಾನು ಈಗಾಗಲೇ ಮುಂಚೆನೇ ನಿಮ್ಗೆ ಹೇಳಿದ್ದೀನಿ. ಒಂದು ಫೇಸ್ ಪ್ಯಾಕ್, ತುಂಬಾ ಒಳ್ಳೆ ಕೆಲಸ ಮಾಡುವಂತಹ ಫೇಸ್ ಪ್ಯಾಕ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ರೀತಿ ನಿಮ್ಮ ಬಳಿ ಸ್ಮ್ಯಾಶರ್ ಇಲ್ಲ ಅಂತಂದರೆ ನೀವು ಕೈಯಲ್ಲಾದರೂ ಇದನ್ನ ಸ್ಮ್ಯಾಶ್ ಮಾಡ್ಕೋಬೋದು, ಅಥವಾ ಸ್ಪೂನಲ್ಲಾದರೂ ಇದನ್ನ ಬೀಟ್ ಮಾಡ್ಕೋಬೋದು. ಈಗ ಇದಕ್ಕೆ ನಾನು ನೀವೇನು ನೋಡ್ತಾ ಇದ್ದೀರಾ ಅಂದರೆ ಇದು ಮಿಲ್ಕ್ ಪೌಡರ್ ಫ್ರೆಂಡ್ಸ್. ನೋಡಿ, ನಂದಿನಿ ಮಿಲ್ಕ್ ಪೌಡರ್. ನಿಮ್ಮ ಬಳಿ ಯಾವ ಮಿಲ್ಕ್ ಪೌಡರ್ನ ಅದನ್ನ ಹಾಕೋಬೋದು ನೀವು. ಮಿಲ್ಕ್ ಪೌಡರ್ ಒಂದು ಸ್ಪೂನಷ್ಟು ಹಾಕೊಳ್ತಾ ಇದ್ದೀನಿ. ಇಷ್ಟೇ, ಇದೆರಡೇ ವಸ್ತುಗಳಿಂದ ಈಗ ನನಗೆ ಸಖತ್ತು ಬ್ರೈಟ್ನೆಸ್ ಕೊಡುವಂತಹ ಫೇಶಿಯಲ್ ತಯಾರಾಗುತ್ತೆ. ಇದನ್ನ ನಾನೀಗ ಕೈಯಲ್ಲಿ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಇನ್ಸ್ಟೆಂಟ್ ಆಗಿರುವಂತಹ ಗ್ಲೋ ನಿಮಗೆ ಸಿಗುತ್ತೆ. ಈಗಾಗಲೇ ನೀವು ಕೇಳಿಸ್ಕೊಂಡಿದ್ದೀರ ಫ್ರೆಂಡ್ಸ್. ಯಾರಾದರೂ ಮದುವೆ ಫಂಕ್ಷನ್ಗಳಿಗೆ, ಬರ್ತ್ಡೇ ಪಾರ್ಟೀಸ್ಗಳಿಗೆ, ಯಾವುದಾದ್ರೂ ಗೆಟ್ ಟುಗೆದರ್ಸ್ ಇದ್ದರೆ, ಟೀ ಪಾರ್ಟಿ ಇದ್ದರೆ, ಕಿಟಿ ಪಾರ್ಟಿ ಇದ್ದರೆ, ಯಾವುದೇ ಆಗಿರ್ಬೋದು, ಮನೆಗೆ ಯಾರಾದರೂ ರಿಲೇಟಿವ್ಸ್ ಬರ್ತಾರೆ ಅನ್ನೋ ಹಾಗಿದ್ರೆ ಎಲ್ಲರೂ ಕೂಡ ಇದನ್ನು ನೀವು ಇನ್ಸ್ಟೆಂಟಾಗಿ ತಯಾರು ಮಾಡಿಕೊಂಡು ಯೂಸ್ ಮಾಡ್ಕೋಯ್ತು.
ರೆಡಿ ಮಾಡ್ಕೊಂಡ್ಬಿಡ್ಬೋದು.
ಚೆನ್ನಾಗಿ ಇದನ್ನ ಮಿಕ್ಸಪ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಬೌಲಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಂಬಿಟ್ಟು ಇದನ್ನು ನಾನು ಅಪ್ಲೈ ಮಾಡ್ಕೋತೀನಿ ಹಾಗೂ ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು ಅಂತ. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಂಡು ತೋರಿಸೋಣ. ಇದನ್ನ ನೀವು ಕೈ ಕಾಲುಗಳಿಗೂ ಹಚ್ಬೋದು, ಮುಖಗಳಿಗೂ ಹಚ್ಬೋದು ಆ್ಯಂಡ್ ಕುತ್ತಿಗೆ ಭಾಗಕ್ಕೂ ಹಚ್ಕೋಬೋದು. ಸಖತ್ತಾಗಿರುವಂಥ ರಿಸಲ್ಟ್, ಇನ್ಸ್ಟೆಂಟ್ ಆಗಿರುವಂಥ ಬ್ರೈಟ್ನಿಂಗ್ ಪ್ರಾಪರ್ಟಿ ಹಾಗೂ ಏಜಿಂಗ್ ಸೈನ್ಸ್ನ ದೂರ ಮಾಡುತ್ತೆ ಈ face pack, banana face pack. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋಣ. ನೋಡ್ಕೊಂಬಂದ್ರಲ್ಲ, ಇಷ್ಟು ಈಸಿಯಾಗಿತ್ತು ಅಲ್ವಾ? ಕೇವಲ ಮಾಗಿದ ಬಾಳೆಹಣ್ಣು ಇದ್ರೆ ಸಾಕು. ಯಾವುದೇ ರೀತಿಯ, ಯಾವುದೇ ಜಾತಿಯ, ಯಾವುದೇ ವಿಜಾತಿಯ ಬಾಳೆಹಣ್ಣಾದ್ರೂ ಚಿಂತೆ ಇಲ್ಲ, ಅದು ನಮಗೆ ಬೇಕು. ಅದನ್ನ ಮ್ಯಾಶ್ ಮಾಡಿಕೊಂಡು ನಾನು ಯಾವ ರೀತಿ ಮಾಡ್ಕೊಂಡು ಅದನ್ನ ನೀವು ಮಾಡ್ಕೊಂಬಿಡಿ.
ಮಿಲ್ಕ್ ಪೌಡರ್ ಪಕ್ಕದ ಪ್ರಾವಿಷನ್ ಸ್ಟೋರ್ಸಲ್ಲೇ ಸಿಕ್ಬಿಡುತ್ತೆ. ಮನೇಲಿದ್ರು ಇನ್ನು ಬೆಸ್ಟ್, ಮನೇಲಿ ಸಿಗುವಂತಹ ವಸ್ತುಗಳು. ಸೊ ಇದನ್ನ ನಾನು ಮಾಡಿಕೊಂಡು ಯಾವ ರೀತಿ ರೆಡಿ ಮಾಡ್ಕೊಂಬಿಟ್ಟೆ ಅಂತ ಸೊ ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಈಗಾಗಲೇ ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ ನೋಡಿ. ಮುಖಕ್ಕೆ ಒಂದು ಲಿಪ್ ಬಾಮ್ ಬಿಟ್ಟರೆ ಏನೂ ಹಚ್ಕೊಂಡಿಲ್ಲ. ಈಗ ಇದು ನನ್ನ ಹತ್ರ ರೆಡಿ ಇದೆ. ಓಕೆ, ಜಸ್ಟ್ ಅ ಮಿನಿಟ್. ನೋಡಿ, ಕಾಣ್ತಾ ಇದೆಯಾ? ಈಗ ಇದನ್ನ ನಿಮ್ಮ ಮುಂದೆನೇ ಹಚ್ಕೋತೀನಿ, ಹಚ್ಕೊಂಡು ತೋರಿಸ್ತೀನಿ ಯಾವ ರೀತಿ ಹಚ್ಕೋಬೇಕು ಅಂತ. ಬನ್ನಿ ಹಾಗಾದರೆ ಫಸ್ಟ್ ಆಫ್ ಆಲ್ ಮುಖವನ್ನು ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಸ್ವಲ್ಪ ಕೆಳಗೆ ತಗೋತೀನಿ, so that it could be easy for me to apply. Okay, ನಿಮಗೆ ರಿಸಲ್ಟ್ ಕೂಡ ನಾನು ತೋರಿಸ್ತೀನಿ, ಓಕೆನಾ? ಹಚ್ಕೊಂಡಿದ್ದಾದ ನಂತರ ಸ್ಟಿಕ್ಕರ್ ತಕ್ಕೊತಾ ಇದ್ದೀನಿ. ಈಗ ಹಚ್ಕೊಂಡು ತೋರಿಸ್ತೀನಿ. ಹಚ್ಕೊಂಡು ತೋರಿಸ್ತಾ ತೋರಿಸ್ತಾ ನಿಮಗೆ ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ. Keep on watching. This is Lekha Priya's multipurpose channel for your sake and for your well being. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋಣ. ಮಾಗಿರುವಂತಹ ಈ ಬಾಳೆಹಣ್ಣು ಹಾಗೂ ಮಿಲ್ಕ್ ಪೌಡರ್ ಇದು ಎರಡರ ಮಿಶ್ರಣ ಮುಖಕ್ಕೆ ತುಂಬಾ ಬ್ರೈಟನಿಂಗ್ ಪ್ರಾಪರ್ಟಿ ಕೊಡುತ್ತೆ. ನಿಮಗೆ ಸುಕ್ಕುಗಳು ಕೂಡ ದೂರ ಆಗುತ್ತೆ. That means ageing ಪ್ರಾಪರ್ಟಿನ ಶಾಶ್ವತವಾಗಿ ಇದು ದೂರ ಮಾಡುತ್ತೆ. ಬಾಳೆಹಣ್ಣಿನಲ್ಲಿರುವಂತಹ vitamin A, vitamin B, vitamin E, vitamin C ಅಂಶಗಳು ಹಾಗೂ ಪೊಟ್ಯಾಷಿಯಂ ಅಂಶಗಳು, ವಿಟಮಿನ್ ಇ ಅಂಶಗಳು ಕೂಡ ಮುಖಕ್ಕೆ ತುಂಬಾ ಹೆಲ್ಪ್ಫುಲ್ ಹಾಗೂ ನಿಮಗೆ ತುಂಬ ಹಳೆಯ ಒಂದು ಕಲೆಗಳು ಇದ್ರೂ ಕೂಡ ಮುಖದ ಮೇಲೆ ಅದು ಕೂಡ ದೂರ ಮಾಡೋದಕ್ಕೆ ತುಂಬಾ ಸಹಾಯಕಾರಿ. ಅಷ್ಟೇ ಅಲ್ಲ, ಇದಕ್ಕೆ ಮಿಲ್ಕ್ ಪೌಡರ್ ಹಾಕೊಂಡಿದ್ವಿ. ಮಿಲ್ಕ್ ಪೌಡರಲ್ಲಿರುವಂತಹ ಕ್ಯಾಲ್ಶಿಯಂ ಅಂಶ ಮುಖಕ್ಕೆ ತುಂಬಾ ಒಂದು ಬ್ರೈಟನಿಂಗ್ ಪ್ರಾಪರ್ಟಿ ಕೊಡುತ್ತೆ. ಸೊ that ನಿಮಗೆ ಕಲೆಗಳು, ಕಪ್ಪು ಚುಕ್ಕೆಗಳು ಕೂಡ ದೂರ ಆಗುತ್ತೆ. ಈ ರೀತಿ ನೀವು ಮಸಾಜ್ ಮಾಡ್ಕೋಬೇಕಾಗಿ ಬರುತ್ತೆ ಫ್ರೆಂಡ್ಸ್. ಅಷ್ಟೇ ಅಲ್ಲ, ಮುಖಕ್ಕೆ ಮಾಯಿಶ್ಚರೈಸಿಂಗ್ ಪ್ರಾಪರ್ಟಿ ಕೊಡುತ್ತೆ ಈ ಒಂದು ಬಾಳೆಹಣ್ಣು ಹಾಗೂ ಮಿಲ್ಕ್ ಪೌಡರ್ನ ಮಿಶ್ರಣ. ನಿಮಗೆ ಗುಳ್ಳೆಗಳ ಸಮಸ್ಯೆಯಿಂದನೂ ಇದು ದೂರ ಮಾಡುತ್ತೆ. ನಿಮಗೆ ಗುಳ್ಳೆಗಳ ಸಮಸ್ಯೆ ಅಂದರೆ ಮೊಡವೆ ಗುಳ್ಳೆಗಳ ಸಮಸ್ಯೆ, ಅದರ ಕಲೆಗಳು, ಅದರಿಂದ ಆಗಿರುವಂತಹ ಓಪನ್ ಪೋರ್ಸ್, ಅದೇ ಮೊಡವೆ ಗುಳ್ಳೆಗಳಿಂದ ಆಗಿರುವಂತಹ ಒಂಥರ ಮುಖ ಎಲ್ಲ ಚುಕ್ಕಿ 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 ಬಿದ್ದಿರುತ್ತೆ, ಅದೆಲ್ಲದನ್ನು ದೂರ ಮಾಡೋದಕ್ಕೆ ತುಂಬಾ ಸಹಾಯಕಾರಿ ಈ ಒಂದು ಇನ್ಸ್ಟೆಂಟ್ ಆಗಿರುವಂತಹ ಫೇಸ್ ಪ್ಯಾಕ್. ಬನಾನಾ ಹಾಗೂ ಮಿಲ್ಕ್ ಪೌಡರ್ನ ಮಿಶ್ರಣ ಮುಖಕ್ಕೆ ಬ್ರೈಟನಿಂಗ್ ಪ್ರಾಪರ್ಟಿ ಕೊಡೋದಲ್ಲದೆ ಇನ್ಸ್ಟೆಂಟ್ ಆಗಿರುವಂತಹ ಗ್ಲೋ ಕೊಡುತ್ತೆ. ನಿಮಗೆ ಸುಕ್ಕು, ಕಪ್ಪು ಕಲೆಗಳು, ಕಪ್ಪು ಚುಕ್ಕೆಗಳು, ಕಣ್ಣಿನ ಮೇಲಿರುವಂತಹ ಸುಕ್ಕು ಕೂಡ, ಮುಖದ ತುಟಿಯ ಸುತ್ತಮುತ್ತ ಇರುವಂತಹ, ಮೂಗಿನ ಸುತ್ತಮುತ್ತ ಇರುವಂತಹ ಸುಕ್ಕುಗಳೆಲ್ಲ ದೂರ ಆಗುತ್ತೆ. ನೀವು ಅಪ್ಲೈ ಮಾಡ್ಕೊಳ್ಳೋದು ಕೂಡ ನೋಡ್ಕೊಂಡ್ರಿ. ಒಂದು ನಿಮಿಷಗಳ ಕಾಲ ಇದನ್ನ ಲೈಟಾಗಿ ಸರ್ಕ್ಯುಲರ್ ಮೋಷನಲ್ಲಿ ಮಸಾಜ್ ಮಾಡ್ಕೊಳ್ಳಿ. ಕೈಗಳಿಗೂ ಹಚ್ಕೊಂಡಿದ್ದೀನಿ, ಕಾಲುಗಳಿಗೂ ನೀವು ಅಪ್ಲೈ ಮಾಡ್ಕೋಬೋದು. ಈಗ ಒಂದು 5 ಮಿನಿಟ್ಸ್ ಬಿಟ್ಟು ಇದನ್ನ ನಾನು ವಾಶ್ ಅಪ್ ಮಾಡಿಕೊಂಡು ರಿಸಲ್ಟ್ ಕೂಡ ತೋರಿಸ್ತೀನಿ. ಎಲ್ಲೂ ಹೋಗಬೇಡಿ, ಬಿ ವಿತ್ ಮೀ. ರಿಸಲ್ಟ್ ನೋಡ್ಕೊಳ್ಳೋಕ್ಕೆ ಮತ್ತೆ ಕಾಯ್ತಾ ಇರಿ. ಈಗಲೇ ಬರ್ತೀನಿ 5 ಮಿನಿಟ್ಸ್ ಆದ ನಂತರ. ಫ್ರೆಂಡ್ಸು, ನಾನು ಒಂದು 5ರಿಂದ 8 ನಿಮಿಷಗಳ ಕಾಲ ಬಿಟ್ಟು ನಾನು ವಾಶ್ ಮಾಡಿಕೊಂಡೆ. You can see the result.
ನೋಡಿ, ರಿಸಲ್ಟ್ ಯಾವ್ದು ಸಿಕ್ಕಿದೆ ಅಂತ ನಿಮಗೆ ಕಾಣ್ತಾ ಇದೆ. ಇನ್ಸ್ಟೆಂಟ್ ಆಗಿರುವಂಥ ಗ್ಲೋ ಬಂದಿದೆ ಮುಖಕ್ಕೆ. ಖಂಡಿತವಾಗಿಯೂ ಸಖತ್ತು ತಕ್ಷಣಕ್ಕೆ ಗ್ಲೋ ಸಿಕ್ಬಿಟ್ಟಿದೆ. ಯಾವುದೇ ರೀತಿಯ ಕಾಸ್ಟ್ಲಿ ಕ್ರೀಮ್ಸ್ ಈ ಕೆಲಸವನ್ನು ಮಾಡೋದಿಲ್ಲ. ನಿಮ್ಗೆ ಹತ್ರ ಬಂದು ಕೂಡ ತೋರಿಸ್ತೀನಿ ನೋಡಿ. ಮುಖ ಒಂಥರ ಶೈನಿಂಗ್ ಕಾಣ್ತಾ ಇದೆ, ನೋಡ್ತಾ ಇರ್ಬೋದು ನೀವು. ತುಂಬ ಅಂದರೆ ತುಂಬ ಬೆಸ್ಟ್ ರಿಸಲ್ಟ್. ಇದನ್ನ ವಾರಕ್ಕೆ ಒಂದು ಸರಿ ಹಚ್ಕೊಂಡ್ರೆ ಸಾಕೆ ಸಾಕು, ನಿಮಗೆ ಮುಖ ತುಂಬಾ ಗ್ಲೋ ಕಾಣುತ್ತೆ. ಯೌವನ ಭರಿತವಾಗಿರುವಂಥ ಮುಖ ನಿಮ್ಮದಾಗುತ್ತೆ. ನೀವು 50ಸಲ್ಲೂ ಕೂಡ 60ಸಲ್ಲೂ ಕೂಡ 20 ಹರಿಯದ ಮುಖ ನಿಮ್ಮದಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸಖತ್ತಾಗಿರುವಂಥ ರಿಸಲ್ಟ್ ಸಿಕ್ಕಿದೆ ನನಗಂತೂ. ನೀವು ಇವತ್ತು ಹೇಗೂ ಸಂಡೇ, ಪಕ್ಕದಲ್ಲೇ ಬನಾನ ಸಿಕ್ಬಿಡುತ್ತೆ, ಅಥವಾ ಮನೇಲಿದ್ರು ಇನ್ನೂ ಬೇಗ ಆಗುತ್ತೆ. ನೀವು ಇವತ್ತೇ ಮಾಡ್ಕೊಡಿ ಅಂತ ಹೇಳ್ತಾ ಇದ್ದೀನಿ. ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚಿತವಾಗಿ ಈ ಒಂದು ವ್ಲಾಗ್ ಯಾವ ರೀತಿ ಅನಿಸ್ತು ನಿಮಗೆ ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸೋದನ್ನ ಮರಿಬೇಡಿ. ಸೊ ಈ ರೀತಿ ಹೇಳ್ತಾ ಇವತ್ತಿನ ಈ ವ್ಲಾಗ್ ಮುಗಿಸ್ತಾ ಇದ್ದೀನಿ. I will be eagerly waiting for your comment. Don't forget to subscribe, share and like my channel ಅಂತ ಹೇಳ್ತಾ, you all take care, love you all, bye.